ಲೋಫರ್, ನನ್ನ ರಮ್ಯಾನ ನೀನೇನಂತಿದ್ದಿ? ಹಾ, ನನ್ನ ರಮ್ಯಾ ಜೊತೆ ಆಟ ಆಡಕ್ ಬರ್ತಿದ್ದಿ ನೀನು? ಇನ್ನೊಮ್ಮೆ ನೀನು ನನ್ನ ರಮ್ಯಾ ಅಲ್ಲ, ಬೇರೆ ಯಾವ ಹೆಣ್ಮಕ್ಳ ಸುದ್ದಿಗೂ ಬರಬಾರ್ದು, ಹಂಗೆ ಮಾಡಿರ್ತೇನೆ.
ಏನ ಹುಡುಗಿಯರಂದ್ರ ನಿನ್ ಕೈಯಾಗಿಂದ ಆಟ ಸಾಮಾನ ಅಂತ ತಿಳ್ಕೊಂಡೇನ? ಹಾ, ಬೇಕಂದಾಗ ಉಪಯೋಗಿಸ್ಕೊಂಡು ಆಮೇಲೆ ಬಿಸಾಕಕ. ನಿನ್ನ ಇಲ್ಲೇ ಹುಟ್ಲಿಲ್ಲ ಅನಿಸ್ಬಿಡ್ತೀನಿ.
ರಮ್ಯಾ, ನೀವು ಹೋಗು, ಜಲ್ದಿ ಅಣ್ಣಾಗ ಫೋನ್ ಮಾಡು.
ನೀನ್ ಹುಷಾರ್ ಸುರೇಶ್, ನನ್ನ ಫೋನು ಇವ್ರಿದಾರಲ್ಲ ಅಲ್ಲೇ ಕಿತ್ಕೊಂಡು ಕಾರ್ನಾಗ ಬಿಸಾಕ್ಬಿಟ್ಟಾರ.
ಇವ್ನ ಅಂತಲ್ಲಿ ಏನಾರ ಫೋನ್ ಐತೆನೋ ನೋಡು, ಜೇಬ್ ಚೆಕ್ ಮಾಡು.
ಇಲ್ಲ, ಇವ್ನು ಇಟ್ಕೊಂಡಿಲ್ಲ ಫೋನು.
ಹಂಗಾರ ನನ್ನ ಫೋನು ಎಲ್ಲಿಟ್ಟಾರ ಏನೋ? ಹಂಗಾರ ನಾವು ಏನು ಮಾಡೋಣ ರಮ್ಯಾ?
ಸುರೇಶ್, ಇಲ್ಲೇ ಎಲ್ಲಾರ ಹಗ್ಗ ಇದ್ರೆ ಇವ್ನಿಗೆ ಕಟ್ ಹಾಕಿ ಇಲ್ಲಿಂದ ತಪ್ಪಿಸ್ಕೊಂಡು ಹೋಗೋಣ ನಡಿ. ಆಮೇಲೆ ಪೊಲೀಸರನ್ನ ಕರ್ಕೊಂಬಂದು ಇವ್ರಿದ್ದ ಜಾಗನ ತೋರ್ಸಕ್ ಬರ್ತೈತಿ.
ಇಲ್ಲಿಲ್ಲ, ಹಿಂಗಾದ್ರೆ ಇವರು ತಪ್ಪಿಸ್ಕೊಂಡು ಹೋಗೋ ಚಾನ್ಸ್ ಇರ್ತೈತಿ. ಇವನನ್ನ ಯಾವ್ದೇ ಕಾರಣಕ್ಕೂ ಬಿಡಬಾರ್ದು. ರಮ್ಯಾ, ನಾವು ಒಂದು ಕೆಲಸ ಮಾಡೋಣ, ಮೊದ್ಲು ಇಲ್ಲಿಂದ ಹೋಗ್ಬಿಡೋಣ ನಡಿ.
ಆದ್ರೆ ಇವರು ಮತ್ತೆ ಇನ್ನೂ ಎಷ್ಟು ಜನ ಹೆಣ್ಮಕ್ಳ ಜೀವನ ಹಾಳು ಮಾಡ್ತಾರೆ ಸುರೇಶ್ ಗೊತ್ತಿಲ್ಲ.
ನಾವು ಇಲ್ಲಿ ಯೋಚನೆ ಮಾಡ್ಕೊಂತ ನಿಂತ್ರ ಆಗಂಗಿಲ್ಲ, ಬಾ ಇವನನ್ನ ಮೊದ್ಲು ಕಟ್ ಹಾಕೋಣ.
ಅವನ್ನ ಇಲ್ಲೇ ಕಟ್ ಹಾಕೋಣ, ಎಬ್ಸೋನು.
ಏಯ್ ಲೋಫರ್, ಎದ್ದಳ ಮೇಲೆ.
ನನ್ ಮೇಲೆ ಕೈ ಮಾಡ್ತೀರಿ ನೀವಿಬ್ರು ಸೇರಿ? ಮಾಡ್ತೇನೆ ನಿಮ್ಮನ್ನ, ಹಂಗ ಹಿಂಗ ಬಿಡೋದಿಲ್ಲ.
ಏ ಹುಚ್ಚನಾಯಿ, ಏನ ಹಾ ನೀನು ಹೆಣ್ಮಕ್ಳ ಜೀವನ ಹಾಳು ಮಾಡಕಂತ ನಿಂತಿದಿ? ಹಾ, ನೀನು ನೋಡ್ತಿರೋ ಇನ್ನೊಮ್ಮೆ ಯಾ ಹೆಣ್ಮಕ್ಳನ್ನಾರ ನೋಡಿದ್ರ ನಿನಗೆ ಹೆದರ್ಕಿ ಬರ್ಬೇಕು, ಹಂಗ ಮಾಡಿರ್ತೇನೆ ಇವತ್ತ. ಸುರೇಶ್, ಏನ್ ನಿನ್ ಮುಖ ನೋಡಾತಿದಿ? ಹಿಡ್ಕೊ ನಿನ್ ಕೈನ, ಕಟ್ ಹಾಕಲೆ.
ಏಯ್ ನಡಿಯೋ.
ಬಿಡ್ರೋ ನನ್ನ. ಎಲ್ಲಾರು ಎಲ್ಲಿ ಹೋಗಿರಿ, ಎಲ್ಲಿ ಹೋಗ್ ಸತ್ತೀರಿ? ಯಾರು ಒಬ್ರ ಇಲ್ಲಿ ಅದಿರ ಇಲ್ಲ?
ಮಹಾಶಯ, ನೀನಾಗಳ ಅಷ್ಟನ್ನು ಕಳಿಸಿದಲ್ಲ, ನಮ್ಗೆ ಚಲೋನ ಆತು.
ಇವ ಜುಂಡೆ ಎಲ್ಲಿ ಹೋಗ್ ಸತ್ತಾನ?
ಅವ ನೀ ಕೊಡೋ ಒಂದ್ ಲಕ್ಷ ರೂಪಾಯಿನ ಕನಸು ಕಾಣ್ಕೊಂತ ಕುಂತಿರ್ಬೇಕು, ಏನ್ ಮಾಡ್ಬೇಕು ಹೆಂಗ್ ಖರ್ಚು ಮಾಡ್ಬೇಕು ಅಂತ ಹೇಳಿ. ಇದ ನಮಗೆ ಬಂದಿದ್ದು ಉಪಯೋಗ. ರಮ್ಯಾ, ಹಿಡ್ಕೋ ಏನು. ಹೆಣ್ಮಕ್ಳ ಶಾಪ ನಿನಗ ತಡ್ಡದಿಲ್ಲ ಅಂತ ತಿಳ್ಕೊಂಡಿದ್ದಿ.
ಏ ಬಿಡೋ, ನನ್ಗ ಹೊಡಿತಿದಿ?
ನಾನೊಬ್ಬನೇ ಇದ್ದಿದ್ರ ನಿನ್ನ ಏನ್ ಮಾಡ್ತಿದ್ನೆ ನನಗೆ ಗೊತ್ತಿಲ್ಲ. ಆದ್ರೆ ರಮ್ಯಾನು ನನ್ನ ಜೊತೆಗೆ ಹೋದಾಳ. ರಿಸ್ಕ್ ತಗೊಳಕ ಇವತ್ತ ನಾನ್ ತಯಾರಿಲ್ಲ. ಆದ್ರೆ ನಿನ್ನ ಹಿಂಗ ಸುಮ್ಮನೆ ಬಿಡ್ತೇನೆ ಅಂತ ತಿಳ್ಕೊಂಡಿದ್ರ ಅದು ನೀನ್ ದೊಡ್ಡ ತಪ್ಪು. ರಮ್ಯಾ ಬಾ, ಈಗ ಸದ್ಯಕ್ಕೆ ನಾವು ಇಲ್ಲಿಂದ ಹೊರಗೆ ಹೋಗೋದಂತ ಯೋಚನೆ ಮಾಡೋಣ.
ಇಲ್ಲ, ನಾನ್ ಬರಲ್ಲ.
ಯಾಕೆ ರಮ್ಯಾ?
ಇಲ್ಲ ಸುರೇಶ್, ಇವತ್ತು ಇವ್ನು ಹಿಂಗ ಬಿಟ್ರ ಇವ್ನ ಚೇಲಾಗಳು ಬಂದು ಇವನನ್ನ ಬಿಡಿಸ್ಬಿಡ್ತಾರ. ಮತ್ತೆ ಇವ ಹಿಂಗ ಮಾಡ್ತಾನ, ಮತ್ತೆ ನಮಗ ಹಿಂಗ ತೊಂದರೆ ಕೊಡಲ್ಲ ಅಂತಂದ ಹೇಳಿ ಏನ್ ಗ್ಯಾರಂಟಿ? ಮುಂದೆ ಇನ್ನೂ ಎಷ್ಟು ಜನರ ಜೀವನ ಹಾಳು ಮಾಡ್ತಾನೆ ಅನ್ನೋ ಗೊತ್ತಿಲ್ಲ. ಇವನಿಗ ಒಂದ್ ಗತಿ ಕಾಣಿಸೇ ಹೋಗ್ಬೇಕು ನಾವು.
ನಿಜ ನೀ ಹೇಳೋದು ಸತ್ಯ. ಆದ್ರೆ ನಾವು ಇದನ್ನ ನೋಡ್ಕೊಂತ ಕುಂತ್ರ ಈಗ ಮುಂದೆ ನಮಗ ಮತ್ತೆ ಹೊರಗೆ ಹೋಗಕ್ ಕಷ್ಟ. ಮತ್ತೆ ಇವ್ನ ಚೇಲಾಗಳೆಲ್ಲ ಒಳಗ್ ಬಂದ್ಬಿಟ್ರ ನಾವು ಮತ್ತೆ ಸಿಕ್ಕಾಕೋಬೇಕಾಗ್ತೈತಿ. ಈಗ ಸದ್ಯಕ್ಕೆ ನೀ ಇರೋದಕ್ಕೆ ನಾ ಇಷ್ಟು ತಲೆ ಕಟ್ಸ್ಕೋಬೇಕಾಗೈತಿ. ಇಲ್ಲ ಅಂದಿದ್ರೆ ಇವ್ರನ್ನೆಲ್ಲಾರನು ಒಬ್ಬೊಬ್ರನ್ನ ಹುಟ್ಲಿಲ್ಲ ಅನ್ಸೆ ಹೊರಗೆ ಬರ್ತಿದ್ದೆ ನಾನು.
ಯಾಕೆ ಸುರೇಶ್, ನನ್ನನ್ನ ಅಷ್ಟು ಕೈಲಾಗ್ದಕ್ಕಿ ಹೇಡಿ ಅಂತ ತಿಳ್ಕೊಂಡ್ಬಿಟ್ಟಿದಿ?
ಇಲ್ಲ ರಮ್ಯಾ, ಆದ್ರೂ ಹಂಗಲ್ಲ. ನಾನು ಯಾವ್ದೇ ರೀತಿ ರಿಸ್ಕ್ ತಗೊಳಕ ತಯಾರಿಲ್ಲ. ನಾವು ಒಬ್ಬನ ಇದ್ರ ನನ್ನ ಜೀವ ಪಣಕ್ಕಿಟ್ಟರ ಹೋರಾಡ್ತಿದ್ದೆ. ಆದ್ರೆ ಇವತ್ತ ನೀ ನನ್ನ ಜೊತೆಗೆ ಅದಿದ್ದಿ, ನಿನ್ನನ್ನು ನಾನು ಬಲಿ ಕೊಡಕ್ ತಯಾರಿಲ್ಲ. ನನ್ನ ಮಾತು ಕೇಳಂಗಿದ್ರೆ ನನ್ನ ಜೊತೆಗೆ ಬಂದ್ಬಿಡು.
ಇಲ್ಲ ಸುರೇಶ್, ಯಾಕೋ ನನ್ನ ಮನಸ್ಸು ಒಪ್ಪಕತ್ತಿಲ್ಲ.
ಬಾಸ್, ಏನ್ ಏನಿದೆಲ್ಲ? ಏಯ್ ಯಾಕೋ ನಮ್ಮ ಬಾಸ್ನ ಕಟ್ ಹಾಕಿದ್ದಿ? ಇದಕ್ಕೆಲ್ಲ ಕಾರಣ ನೀನ. ನಿನ್ನನ್ನು ಸುಮ್ಮನೆ ಬಿಡೋದಿಲ್ಲ, ನೆನ್ಪಿಟ್ಕೊ ನೀನು. ಮುಂದಿನ ಜೀವನ ಜೈಲ್ನಾಗ ಮುದ್ದಿ ಮುರದ ಅಂತ ಇಟ್ಕೊಂಡ್ಬಿಡ್ನಿ.
ಏ ಜುಂಡ್ಯಾ, ಅವನನ್ನ ಏನ್ ಹಂಗ್ ಸುಮ್ ನೋಡ್ಕೊಂಡ್ ತಿಂತಿದಿ? ಅವ್ನ್ ಒಂದ್ ನಾಲ್ಕು ತದಕ್ ಎಲ್ಲಾರು ಎಲ್ಲದಾರ, ಜಲ್ದಿ ಕರಿ ಎಲ್ಲಾರ್ನು. ನೋಡ್ ನನ್ನನ್ನ ಕಟ್ ಹಾಕ್ಯಾನ, ಓಡ್ ಹೋಗೋ ಪ್ರಯತ್ನ ಬೇರೆ ಮಾಡಕತ್ತಾರ ಇವ್ರು. ಬಿಟ್ರ ನಮ್ಮನ್ನ ಸಿಡ್ಗಿನ ಕಟ್ತಾರ.
ತಪ್ಪಿಸ್ಕೊಂಡು ಹೋಗೋಷ್ಟು ಬಂಡ ಧೈರ್ಯ ತೋರ್ಸಾಕತ್ತೀರಿ ನೀವಿಬ್ರು. ಹೆಂಗ್ ಹೋಗ್ತೀರಿ ನಾನು ನೋಡ್ತೇನೆ. ಬಾಸ್, ಎಲ್ಲಾರು ಎಲ್ಲಿ ಹೋದ್ರು?
ಅವ್ರು ಇಲ್ಲೇ ಹೊರಗ್ ನಿಂತಿರ್ಬೇಕು, ಕರಿ ಅವ್ರನ್ನ.
ಬಾಸ್, ಈಗ ನಾ ಏನಾರ ಹೊರಗೆ ಹೋದೆ ಅಂತ ಅಂದ್ರ ಇವನು ಮತ್ತೆ ತಪ್ಪಿಸ್ಕೊಂಡು ಹೋಗೋ ಚಾನ್ಸ್ ಇರ್ತೈತಿ. ಅವನು ಕಟ್ ಹಾಕೊಂಡು ಹಿಡ್ಕೊ ರಮ್ಯಾ. ಏಯ್ ನಡಿಯೋಲೆ, ನಿಮ್ ಬಾಸ್ ಬಾಜುನ ನಿನ್ನನ್ನು ಕಟ್ ಹಾಕ್ತೇವೆ. ಲೇ ಏನೋಲೆ ನಿಂದ ಕಿರಿಕಿರಿ? ಲೇ, ನಾವು ಮೊನ್ನೆಯಿಂದ ಇವ್ರ ಸಲುವಾಗಿ ಎಷ್ಟು ಕೆಲಸ ಮಾಡ್ಕೊಂಡು ನಿಂತೇವಿ. ಹಾ, ನಮ್ಮ ಬಾಸಿಗೆ ಒಂದ್ ಸ್ವಲ್ಪ ಜಾಸ್ತಿ ರೊಕ್ಕ ಕೊಡ್ಬೇಕಂದ್ರೆ ಗೊತ್ತಾಗತ್ತಿಲ್ಲ. ಕೊಡ ಹೊತ್ನಾಗ ಕೊಡ್ತಾರ, ಈಗ ಒಳಗ್ ಬರ್ಬೇಡ ಅಂತಾರಿಲ್ಲ, ಎದಕ್ ಹೋಗಿದಿ? ಅದೆಲ್ಲ ನನಗೆ ಗೊತ್ತಿಲ್ಲ. ನನ್ಗೆ ಒಂದ್ ಸ್ವಲ್ಪ ಜಾಸ್ತಿ ದುಡ್ಡು ಕೊಟ್ರ ನಾ ಕೆಲ್ಸಕ್ಕಿರವ, ಇಲ್ಲ ಅಂದ್ರೆ ಹೋಗ್ಬಿಡವ್ ನೋಡು. ಏನು ಇವ್ರು ಕೊಡೋ ರೊಕ್ಕ ಸಾತಾರ ಸಾಲ್ತೈತೇನ ನಮ್ಗೆ? ಈಗ ಇರ್ಲಿ ಬಿಡು, ಅವ್ರ ಏನೋ ಒಂದು ಡೀಲ್ ನಡ್ಸಾತಾರ, ಅದ್ ರೊಕ್ಕ ಕೈಗೆ ಬಂತಂದ್ರೆ ನಾವು ಒಂದ್ ಸ್ವಲ್ಪ ಜಾಸ್ತಿ ರೊಕ್ಕ ಕೇಳೋನ್ ತಗೋ.
ಅದೆಲ್ಲ ನನಗೆ ಗೊತ್ತಿಲ್ಲೋ. ನಾನಂತೂ ಈಗ ಹೋಗವಂದ್ರ ಹೋಗೋ ನೋಡು. ನೀ ಬರಂಗಿದ್ರಪ್ಪ, ಇಲ್ಲ ಅಂದ್ರೆ ಬಿಡು. ಯಪ್ಪ, ನಾನಂದ್ರೂ ಬರಂಗಿಲ್ಲೋ. ನೀ ಏನಾರ ಮಾಡ್ಕೋ, ನಾನಂದ್ರೂ ಹೋಗ್ತೇನೆ. ಈ ರೋಲೆ ನಾನು ಬಂದೆ. ಬಾಸ್, ಏನಿದು?
ಬಂದು ಬಾಳ್ ಚಲೋ ಕೆಲಸ ಮಾಡ್ದಿ. ಹಾ, ಮತ್ತೆ ಯಾರದಾರ ಎಲ್ಲಾರನು ಕರೀಲೆ.
ಏ, ಏನಿದು?
ನೋಡ್ಕೊಂತ ನಿಲ್ಲೋ ಹಂಗಲ್ಲ ಇದು. ಬರ್ರಿ ಇವ್ರನ್ನ ಹಿಡ್ಕೋರಿ ಅವ್ನ. ಅವ್ರಿಬ್ರು ಸೇರಿ ನನ್ನನ್ನ ಕಟ್ಟಿ ಹಾಕ್ತಾರ, ನೋಡ್ಕೊಂತೆ ನಾನು.
ಏಯ್ ಬಿಡೆ, ನಮ್ ಗುಂಪ್ನವ್ರ ಮೇಲೆ ಕೈ ಮಾಡ್ತೀರಿ ಇಬ್ರು? ಹಾ.
ಏ ಜುಂಡ್ಯಾ, ನೀ ಹೋಗಿ ಎಲ್ಲಾರನ್ನು ಕರ್ಕೊಂಬಾಲೆ.
ಏ ನಡಿಯೋಲ್ಲೇ ನೀ ಒಳಗ. ಏ ಬಿಡ್ರ ನನ್ನ.
ಏಯ್ ಬಿಡ್ರಿ ನಮ್ಮನ್ನ.
ನನ್ನನ್ನ ಹೊಡೆದು ಕಟ್ ಹಾಕುವಷ್ಟು ಧೈರ್ಯನಾ ನಿಮ್ಗ?
ಏಯ್ ಬಿಡ, ಅದಕ್ಕೆ ಆಗಲೇ ಹೇಳಿದ್ನಿಲ್ಲ ರಮ್ಯ ನಿನಗ. ನೋಡು, ಮತ್ತೆ ಇವ್ರ ಕೈಗೆ ಸಿಕ್ಕಾಕೊಂಬಿದ್ವಿ ನಾವು.
ಆಗಲೇ ಮಾಡಿದ ತಪ್ಪನ ಮತ್ತೀಗ ಮಾಡ್ತೇನಂತ ತಿಳ್ಕೊಂಡಿರ? ನ್ಯಾವರ್, ಸಾಧ್ಯನ ಇಲ್ಲ. ನಿಮ್ಮಿಬ್ರು ಇಲ್ಲಿಂದ ಹೊರಗೆ ಹೋಗಕ್ ಬಿಟ್ರಲ್ಲ, ನೀವು ಹೊರಗೆ ಹೋಗಿ ನನ್ನ ಬಗ್ಗೆ ಹೇಳೋದು. ಹಾ, ಈಗ ಹೆಂಗಿದ್ರು ನಿಮಗ ನನ್ನ ಬಗ್ಗೆ ಗೊತ್ತಾಗ್ಬಿಟ್ಟೈತಿ. ಜೀವ ಸಮೇತ ನಿಮ್ಮನ್ನ ಇಲ್ಲಿ ಹೊರಗಡೆ ಕಳ್ಸೋಕ್ ಸಾಧ್ಯನೇ ಇಲ್ಲ. ನಿಮಗ ಏನ್ ಮಾಡ್ಬೇಕಂತಂದ್ ಹೇಳಿ ನನಗೆ ಗೊತ್ತೈತಿ. ಹಾ, ಈ ಹುಡುಗಿ, ಹಾ, ನನ್ನನ್ನ, ಏಯ್ ನನ್ನನ್ನ ಹೊಡಿತಿದಿ? ಹಾ,
ಅಮ್ಮ ಬಿಡೋ ನನ್ನ ಕೂದ್ಲು.
<laughs> ನನಗ ಹೊಡೆಬೇಕಾದ್ರೆ ಚಲೋ ಇತ್ತಲ್ಲ. ಹಾ, ನನ್ನ ಎದಿ ಮೇಲೆ ಕಾಲಿಟ್ಟು ತುಳಿತೀರಿ ಇಬ್ರು. ಹಾ, ನಿಮ್ಮನ್ನ ಏನ್ ಮಾಡ್ತೇನೆ ನೋಡ್ತೀರಿ.
ಏಯ್ ಆಕಿನ್ ಬಿಟ್ಬಿಡೋ.
ಅಲ್ಲ, ನಮ್ಮ ಅಡ್ಡಕ್ಕ ಬಂದು ನಮ್ಮ ಮೇಲೆ ದಾಳಿ ಮಾಡ್ತೀರಿ. ನೀನು ಕೊಬ್ಬಿದ ಹೆಣ್ಣು, ನಿನ್ನಂತ ಕೊಬ್ಬಿದ ಹೆಣ್ಣು ಐತಲ್ಲ ನನಗ ಬಾಳ ಇಷ್ಟ. ಆದ್ರ ಇಷ್ಟು ಕೊಬ್ಬಿದ ಹೆಣ್ಣಿದ್ರ ಆಕಿನ್ನ ಸೊಕ್ಕು ಮುರಿಯೋ ತನಕ ನಾನು ಬಿಡೋದಿಲ್ಲ. ನೀ ಹಿಂಗಿದ್ರ ನಿನಗ ಬಾಳ ಕಷ್ಟ, ಬದ್ಲಾಗು. ನಿನ್ನ ಮದ್ವೆ ಆಗ್ಬೇಕಂತ ಅನ್ಕೊಂಡಿದ್ದೆ, ಈಗ ನಿನ್ನ ಮದ್ವೆ ಆಗೋದಿಲ್ಲ ನಾನು. ಹಂಗ ನಿನ್ ಜೀವನನ ಹಾಳು ಮಾಡ್ತೇನೆ. ಇಷ್ಟ್ರ ಮುಂದೆ ನಿನ್ ಮಾನ ಮರ್ಯಾದೆ ಹೋಗ್ಬೇಕು, ಹಂಗ ಮಾಡ್ತೇನೆ. ಅಷ್ಟಲ್ಲ, ಇವ್ರು ಇಷ್ಟ್ರಿಗೂ ನಿನ್ನ ಹರಿದು ಹಂಚ್ಬಿಡ್ತೇನೆ.
ಥೂ.
ನನ್ ಮುಖಕ್ಕ ಉಗುಳ್ತಿದ್ದಿ ಪಕ್ಯ. ನೀನೇ ಒಳಗ್ ಬಂದ್ ಬಾಳ್ ಒಳ್ಳೆ ಕೆಲಸ ಮಾಡ್ದಿ. ಇನ್ಮೇಲಿಂದ ನೀನು ನನ್ನ ರೈಟ್ ಹ್ಯಾಂಡ್. ನಿನ್ನಿಂದ ಇವತ್ತ ಈಕಿ ನನಗೆ ಹೊಳ್ಳಿ ಸಿಕ್ಲು. ಇಲ್ಲ ಅಂದಿದ್ರೆ ಇವ್ರಿಬ್ರು ಮತ್ತೆ ತಪ್ಪಿಸ್ಕೊಂಡು ಹೋಗ್ತಿದ್ರು.
ಬಾಸ್, ಅದು ನಾನು ರೊಕ್ಕ ಕೇಳ್ಬೇಕಂತ ಬಂದಿದ್ದೆ.
ಸರಿ, ಇನ್ಮೇಲೆ ನಿನಗ ತಿಂಗಳಿಗೆ ಐವತ್ ಸಾವಿರ ರೂಪಾಯಿ ಪೇಮೆಂಟ್.
Thanks ರೀ.
ನೋಡು, ನಿಯತ್ತಿಂದ ಕೆಲಸ ಮಾಡಿದ್ರೆ ಇನ್ನೂ ಜಾಸ್ತಿ ಕೊಡ್ತೀನಿ. ಇವ್ರಿಬ್ರು ತಪ್ಪಿಸ್ಕೊಂಡು ಹೋಗ್ಲಾರ್ದಂಗ್ ನೋಡ್ಕೋ.
ಬಾಸ್, ನಂದು ಒಂದ್ ಲಕ್ಷ.
ನಿನಗ್ ಒಂದ್ ಲಕ್ಷನ, ಆ ಒಂದ್ ಲಕ್ಷ ರೂಪಾಯಿ ಆಸೆಕ್ಕ ನೀನು ಒಳಗ್ ಹೋಗಿ ಕುಂತಿ. ನೀನ್ ಅಲ್ಲಿ ಕುಂತಿದ್ದಕ್ಕ ಇವ್ರಿಬ್ರು ಅದನ್ನ ದುರುಪಯೋಗ ಪಡಿಸ್ಕೊಂಡ್ರು. ಈಕಿ ನೀನ್ ಕರ್ಕೊಂಡ್ ಬಂದು ಉಪಯೋಗ ಮಾಡ್ದಿ ಅಂತ ಹೇಳಿ ನಿನಗ ಸುಮ್ನೆ ಇಲ್ಲಿ ಇರಾಕ್ ಬಿಟ್ಟೇನಿ. ಇಲ್ಲ ಅಂದಿದ್ರ ನಿನ್ನೀಗ ಹೊರಗ್ ಹಾಕ್ಬಿಡ್ತಿದ್ದೆ.
ಬಾಸ್, ಏನ್ ಹೇಳಾತೀರಿ ನೀವು?
ನಾ ಏನ್ ಮಾತಾಡತ್ತೀನಿ ಅದನ್ನ ಹೇಳ್ತೇನೆ, ಏನ್ ಹೇಳ್ತೀನಿ ಅದನ್ನ ಮಾಡೋದು.
ಬಾಸ್, ಇದು ನ್ಯಾಯ ಅಲ್ಲ.
ನ್ಯಾಯ ಅನ್ಯಾಯದ ಬಗ್ಗೆ ನನಗ್ ನೀನ್ ಪಾಠ ಮಾಡ್ಬೇಕಾಗಿಲ್ಲ. ನೀ ಮಾಡೋ ಕೆಲಸದೊಳಗಡೆ ನಿಯತ್ತಿಂದ ಮಾಡಿದ್ರೆ ಸಾಕು. ಬರೀ ಒಂದ್ ಲಕ್ಷ ರೂಪಾಯಿ ಕೊಡ್ತೀನಿ ಅಂತ ಅನ್ಕೂಡ್ಲೆ ಅದನ್ನ ಆಸೆ ಕನಸು ಮಾಡ್ಕೊಂತ ಅಲ್ಲಿ ಒಳಗ್ ಕುಂತ್ಬಿಟ್ಟಿ. ಕನಸು ಕಾಣ್ಕೊಂತ ಕುಂತಿದ್ದಕ್ಕಲ್ಲ ಇಷ್ಟೆಲ್ಲ ತ್ರಾಸಾಗಿದ್ದು. ನಿನಗೆ ಇನ್ಮೇಲೆ ಜಾಸ್ತಿ ರೊಕ್ಕ ಕೊಡೋದಿಲ್ಲ. ಕೊಡ್ಬೇಕಾಗಿದ್ ರೊಕ್ಕದೊಳಗಡೆ ಐದ್ ಸಾವಿರ ರೂಪಾಯಿ ಕಟ್ ಮಾಡ್ತೇನೆ ನಿನ್ ಮೇಲೆ.
ಬಾಸ್, ಇನ್ಮೇಲೆ ಈ ರೀತಿ ತಪ್ಪಾಗದೇ ಇರೋ ನಾನು ನೋಡ್ಕೊಂತೇನೆ.
ನೋಡೋಣ ನೋಡೋಣ. ಏಯ್, ಹೋಗಿ ಆದಷ್ಟು ಜಲ್ದಿ ಮುಂದಿನ ವ್ಯವಸ್ಥೆ ತಯಾರಿ ಮಾಡ್ರಿ.
ಸರಿ ಬಾಸ್.
ಮತ್ತ ನೀನು ಗುಂಡ, ಇಷ್ಟು ಸೇರಿ ಕಾವಲಿರ್ರಿ, ಬರ್ತೇನೆ ನಾನು.
ಹೇಳ್ರಿ ಬಾಸ್.
ಇವ್ರು ನನಗ ಮಾನ ಮರ್ಯಾದೆ ತೆಗಿಯೋಂಗ್ ಹೊಡೆದ್ಬಿಟ್ಟಾರ. ಇವ್ರಿಬ್ರು ಮಾಡಿದ್ದು ಜೀವನ ಪೂರ್ತಿ ನೆನ್ಪಿಟ್ಕೊಂತೇನೆ ನಾನು. ಹಂಗ್ ಮಾಡ್ಯಾರ ಇವ್ರು. ಸ್ವಲ್ಪ ಹೋಗಿ ಫ್ರೆಶ್ ಆಗಿ ಬರ್ತೇನೆ.
ಅಲ್ಲ, ನಮ್ಮ ಬಾಸ್ನ ಹೊಡೆದು ಕಟ್ ಹಾಕುವಷ್ಟು ಧೈರ್ಯ ಬಂತ ನಿಮ್ಗ? ಆ ಹುಲಿನ ಸಿಂಹನ ಏನಂತ ಹೇಳಿ ಇನ್ನೂ ಸ್ವಲ್ಪ ಹೊತ್ತಿಗೆ ಗೊತ್ತಾಗ್ತೈತಿ, ನೋಡ್ತೀರಿ.
ಏನ್ ನಿಮ್ ಬಾಸನ್ ಹುಲಿಯನ?
ಅಲ್ಲ, ಇಲ್ಲಿ ಒಳಗೆ ಬಂದ ಮೇಲೆ ಹೊರಗೆ ತಪ್ಪಿಸ್ಕೊಂಡು ಹೋಗೋದಂತಂದೇಳಿ ಹೆಂಗ್ ಥಿಂಕ್ ಮಾಡಿದ್ರಿ ನೀವಿಬ್ರು? ಆ ಅದ್ರಾಗ ಬೇರೆ ನಮ್ಮ ಬಾಸಿಗೆ ಕಟ್ ಹಾಕ್ ಹೋಗಿರಿ. ಅವರು ನಿಮ್ಮಿಬ್ರು ಮಾತ್ರ ಸುಮ್ಮನೆ ಬಿಡೋದಿಲ್ಲ. ಇಬ್ರದ್ದು ಇವತ್ತ ಜೀವನ ಕೊನೆ. ಹಂಗ ಹಿಂಗ ಮಾಡೋದಿಲ್ಲ ಅವ್ರು. ನರ್ಕ ನರ್ಕ ತೋರ್ಸ ಬಿಡ್ತಾರ, ನೋಡ್ತೀರಿ ಇವತ್ತ. ಏ ನಿಮ್ ಬಾಸ್ ನೋಡ್ದೆ ಬಿಡು, ಉತ್ತುಂಗನ್ ಪೌರುಷ ಅವಲಿ ಮುಂದೆ ಅಂದಂಗ ನಾವಿಬ್ರು ಇದ್ದಾಗ ನೋಡಿದ್ವಲ್ಲ ನಿಮ್ ಬಾಸ್ನ, ಹಾ ಏನ ನೀವು ಚಿಲ್ಲಗಳು ಬಂದ್ರಿ ಅಂತ ಹೇಳಿ ಮತ್ತೆ ಹಿಡಿದು ಕಟ್ಟಿ ಹಾಕಿದ್ರೆ ನಮ್ಮನ್ನ. ಇಲ್ಲ ಅಂದಿದ್ರೆ ಇಷ್ಟೊತ್ತಿಗ ಅವ್ನ ಏನ್ ಮಾಡ್ಬೇಕು ಅದನ್ನ ಮಾಡ್ಬಿಡ್ತಿದ್ದೆ ನಾನು. ಇಲ್ಲ, ನಿನ್ನನ್ನ ನಾನು ಬಹಳ ಸರಳ ಅನ್ಕೊಂಡಿದ್ದೆ, ನೀನು ಅಷ್ಟೊಂದೇನು ಸರಳಿಲ್ಲಪ್ಪ, ಬಾರಿ ಖತರ್ನಾಕ ಅದಿದಿ. ಹಾ, ನಮ್ ಕುಳ್ಳುನ್ನ ನೀ ಹೊಡೆದಿದ್ದಲ್ಲ, ಅವಾಗ ನಿನ್ನನ್ನ ಅಳಿಬೇಕಿತ್ತು ನಾನು. ಅದನ್ನ ನಾನು ನಮ್ಮ ಬಾಸ್ ಮುಂದೆ ಹೇಳ್ಬೇಕಿತ್ತು. ಮುಚ್ಚಿಟ್ಟು ಬಹಳ ತಪ್ಪು ಕೆಲಸ ಮಾಡಿದೆ, ಅದಕ್ಕೆ ಈಗ ಅನುಭವಿಸ್ಬಿಡ್ತಿದ್ದೆ ನಾನು. ಮತ್ತೆ ನಿಮ್ಮಿಂದ ನನಗೆ ಬರಾಕತ್ತಿದ್ದು ಒಂದ್ ಲಕ್ಷ ರೂಪಾಯಿನೂ ತಪ್ಪಿಸಿದ್ರಿ. ನೀವು ತಪ್ಪಿಸ್ಕೊಂಡು ಹೋಗಿದ್ರು ನನಗೆ ಚಿಂತಿರ್ತಿದ್ದಿಲ್ಲ, ಆದ್ರೆ ನಂದು ಒಂದ್ ಲಕ್ಷ ರೂಪಾಯಿ ಕಳೆಯಕ ನೀವ ಕಾರಣ. ನಿಮ್ಮನ್ನ ನಮ್ಮ ಬಾಸ್ ಬಿಟ್ರು ನಾ ಬಿಡೋದಿಲ್ಲ. ನೀನು ನನಗ ಹೊಡಿತಿದ್ದಿ?
ಥು
ಏಯ್ ಬಿಕ್ನಾಸಿ, ನನ್ ಮುಖಕ್ಕೆ ಉಗುಳ್ತೇನಾ?
ಜುಂಡ್ಯಾ, ಏನದ?
ಬಾಸ್, ಈಕೆ ಮಾಡಿದ್ದಕ್ಕೆ ಈಕೆ ಹೊಡೆದ್ರ ನನ್ನ ಮುಖದ ಮೇಲೆ ಉಗುಳ್ತಾಳ್ರಿ.
ಓ, ಈಕಿಗೆ ಯಾಕ ಉಗುಳ ಚಟ ಬಾಳ್ ಹತ್ತೈತಿ, ಮಾಡ್ತೇನೆ ತಡಿ ಈಕಿನ್. ಜುಂಡ್ಯಾ, ಆಕಿನ್ ಕೈ ಕಟ್ಟು ಬಿಚ್ಚಿ ಕರ್ಕೊಂಬಾಯಿ.
ಏಯ್ ನಡಿಯ, ನನ್ ರಮ್ಯಾನ್ ಏನಾರ ಮಾಡಿದ್ರೆ ಏನಿಲ್ಲ ನಿಮ್ಮನ್ನ.
ಆಕಿನ್ ಏನ್ ಮಾಡ್ಬೇಕಂತ ಹೇಳಿ ನನಗೆ ಗೊತ್ತೈತಿ. ಏ ಜುಂಡ್ಯಾ, ಹಿಡ್ಕೋಕಿನ್. ಎಷ್ಟು ಧೈರ್ಯ ನಿನಗ? ಹಾ, ನನಗ್ ಹೊಡಿತಿದಿ? ನಿನ್ನ ಹೊಡೆದಂತ ಕೆನ್ನೆನ ಏನ್ ಮಾಡ್ತೇನೆ ನೋಡ್ತೀರ.
ಥೂ, ಬಿಡೋ ನನ್ನ.
ನಿನ್ನನ್ನ ನಾನು ಬಿಡ್ತೇನಂತ ತಿಳ್ಕೊಂಡಿಯಾ?
ಅಮ್ಮ ಬಿಡೋ ನನ್ನನ್ನು ಬಿಡು.
ನಿನ್ನನ್ನ ಹಾ ಈಗ ಗೋಕರೆಕತ್ತೇನ? ಏನ್ ಮಾಡ್ತೇನೆ ನೋಡ್ತೀರ ಇವ್ರು ಇಷ್ಟ್ರ ಮುಂದೆ ನಿನ್ನನ್ನ.
ಪ್ಲೀಸ್ ಪ್ಲೀಸ್ ನನ್ನನ್ನು ಬಿಟ್ಟು ಬಿಡು.
ನಿನ್ನನ್ನ ಬಿಡೋ ಮಾತ ಇಲ್ಲ. ಲೇ ಜುಂಡ್ಯಾ, ಹಿಡ್ಕೊಲೇಕಿನ್. ಏನಪ್ಪಾ ಈಗ ಸಿಟ್ಟು ತುಂಬಿ ಬರಾಕತ್ತೇನ? ಹಾ, ಆಗಲೇ ನನಗ್ ಹೊಡೆಬೇಕಾರೆಲ್ಲ ಚಲೋ ಇತ್ತೇನ?
ನೋಡು, ನನ್ನ ರಮ್ಯಾಗ ಏನಾರ ಮಾಡಿದ್ರ ನಿನ್ನನ್ ಮಾತ್ರ ನಾ ಸುಮ್ಮನೆ ಬಿಡೋದಿಲ್ಲ. ಜೀವ ಸಹಿತ ನೀ ಇರ್ಬೇಕಂದಿ ನನ್ನ ರಮ್ಯಾನ ಬಿಟ್ಬಿಡು. ನನಗೇನಾರ ಮಾಡು, ಆದ್ರೆ ನನ್ನ ರಮ್ಯಾನ ಬಿಟ್ಟು ಕಳಿಸ್ಬಿಡು. ಆಕಿ ಏನ್ ಮಾಡ್ಯಾಳ ನಿನಗ?
ಅಕ್ಕಿ ನನ್ನ ಕಣ್ಣು ಕುಕ್ಕ ಹಾಕತ್ತಾಳ, ಅಕ್ಕಿ ನನಗೆ ಬೇಕಷ್ಟ.
ಥೂ, ನಿಂದು ಒಂದು ಜನ್ಮನ. ಹಾ, ಒಂದು ಹೆಣ್ಣನ್ನ ಇಷ್ಟು ಹೀನಾಯವಾಗಿ ನಡ್ಸ್ಕೊಳಕತ್ತಿಯಲ್ಲ, ಹಾ, ನಿನಗೆ ಅಕ್ಕ ತಂಗಿ ಯಾರು ಇಲ್ಲೇನ? ನಿನ್ನ ಹಡ್ದಕ್ಕಿನ ಒಬ್ಬಾಕಿ ತಾಯಿ ಅನ್ನೋದು ನೆನಪಿರ್ಲಿ.
ಸುಮ್ಮನಿರು, ನನಗ ತಾಯಿ ಸುದ್ದಿ ತೆಗಿಬೇಡ. ನನ್ನ ತಾಯಿ ಯಾವಂದ ಜೊತೆ ಓಡ್ ಹೋಗ್ಯಾಳ. ನಮ್ಮಪ್ಪನ ನನ್ನನ್ನ ಸಾಕಿದ್ದು.
ನಿಮ್ಮಪ್ಪನ ಗುಣ ಗೊತ್ತಾಗಿನ ನಿಮ್ಮಮ್ಮ ಬಿಟ್ಟು ಹೋಗಿರ್ಬೇಕು. ಯಾಕಂತ ತಾಯಿ ಮೇಲೆ ಅಪವಾದ ಹಾಕ್ತಿದಿ? ಹಾ, ಅಂತ ತಾಯಿ ಜೊತೆಗೆ ಬೆಳಿಲಾರ್ದಕ್ಕ ನೀನು ಇಂಥ ಕೆಟ್ಟ ಕೆಲಸ ಮಾಡಾತಿದಿ, ಇಷ್ಟು ನೀಚಾಗಿರೋದು.
ಸಾಕು, ಬಾಯಿ ಮುಚ್ಚು. ಹಾ, ಅಲ್ಲ, ನನಗ್ ಗೊತ್ತಿಲ್ಲದೆ ಇರೋ ಸತ್ಯ ನಿನಗ್ ಗೊತ್ತೈತನ? ಹಾ, ನನ್ನ ತಾಯಿ ಬಗ್ಗೆ ನನಗೆ ಎಷ್ಟು ಗೊತ್ತು ನಿನಗ್ ಗೊತ್ತಿಲ್ಲ. ಸುಮ್ನೆ ಮಾತಾಡಕ್ ಬಂದ್ಬಿಟ್ಟ ಇಲ್ಲೇ. ಇವ್ರು ಎಲ್ಲ ಹೆಣ್ಮಕ್ಳು ಹಿಂಗ.
ಏಯ್ ನೀಚ, ಹಾ, ಹೆಣ್ಮಕ್ಳ ಕುಲದ ಮೇಲೆ ಅಪವಾದ ಹಾಕ್ತೀಯ ನೀನು? ಹಾ, ನಿನ್ ತಾಯಿ ಬಗ್ಗೆ ಮೊದಲು ತಿಳ್ಕೊ, ಆಮೇಲೆ ಮಾತಾಡು. ಹೆತ್ತ ತಾಯಿ ಬಗ್ಗೆನ ಮಾತಾಡ್ತಾನ ನಾ ಲಾಯಕ್.
ನಿನ್ ಜೊತೆ ಮಾತಾಡ್ತಾ ನಿಂತ್ರ ನನ್ ಕೆಲ್ಸ ಆಗೋದಿಲ್ಲ ಬೇಬಿ.
ಪ್ಲೀಸ್ ಪ್ಲೀಸ್ ನನ್ನನ್ನು ಬಿಟ್ಟು ಬಿಡು. ನನ್ನನ್ನು ಏನು ಮಾಡಬೇಡ. ನೀನು ಹೆಂಗೆ ಹೇಳ್ತಿ ಹಂಗೆ ಕೇಳ್ತೀನಿ.
ಒಂದು ಸಲ ನಿನ್ನನ್ನ ನಂಬಿ ಮೋಸ ಹೋದೆ, ಈಗ ನೀ ಏನು ಕೇಳೋದ್ ಬೇಡ. ನಿನ್ನನ್ನ ಹೆಂಗ್ ಪಡ್ಕೋಬೇಕನ್ನೋದು ನನಗೆ ಗೊತ್ತೈತಿ, ಹಂಗ ಪಡ್ಕೋತೇನೆ. ಲೇ ಜುಂಡ್ಯಾ, ಆಕಿನ್ ತಳ್ಳಲ್ಲ ಈ ಕಡೆ.
ನನ್ನನ್ನು ಬಿಡು ಪ್ಲೀಸ್.
ಅಲ್ಲ, ನಾ ಹೇಳ್ದಂಗೆ ಕೇಳಿದ್ರೆ ಇಷ್ಟೊತ್ತಿಗ ರಾಣಿ ರಾಣಿಗತೆ ನೋಡ್ಕೊಂತಿದ್ದೆ. ಈಗ ನನ್ನ ವಿರುದ್ಧವಾಗಿ ನಿಂತಿದ್ದಿ. ನಿನಗ ನೋಡ್ತೀರಿ ಏನ್ ಮಾಡ್ತೇನೆ ಅಂತಂದ್ ಹೇಳಿ.
ಬಿಡೋ ಬಿಡೋ.
ಏಯ್ ಬಿಡೋ ನನ್ನ ರಮ್ಯಾನ. ಏಯ್ ನನ್ ಕಟ್ ಬಿಚ್ರೋ.
ಸುರೇಶ್.
ರಮ್ಯಾ, ನೀ ಸುಮ್ನಿರು, ನಿನಗೆ ಏನೋ ಹಾಕು ಕೊಡಂಗಿಲ್ಲ ನಾನು. ನಾನು ಇರೋ ತನಕ ನಿನಗೆ ಏನೂ ಆಗ ಕೊಡೋದಿಲ್ಲ.
ಯಾವಂದ್ಲೇ ಇವ? ಆಗಳಿಂದನೂ ನೋಡಕತ್ತೇನೆ ನಾನು. ನಾನಿರೋ ತನಕ ನಿನಗೇನೂ ಆಗ ಕೊಡಂಗಿಲ್ಲ, ನಾನಿರೋ ತನಕ ನಿನಗೆ ಏನೂ ಆಗ ಕೊಡಂಗಿಲ್ಲ ಅಂತಂದ್ ಹೇಳಿ ಬಾಯಿ ಬಡ್ಕೊಳಕತ್ತಾನ. ಏಯ್ ಮುಚ್ಚು ಬಾಯಿ. ನನ್ ಮುಂದ ನಿಮ್ಮಿಬ್ರದ್ದು ಆಟ ನಡೆಯೋಂಗಿಲ್ಲ. ನೀವಿಬ್ರು ಇಲ್ಲಿಂದ ಜೀವಂತವಾಗಿ ಹೋಗ್ತೀರಂತ ಅಂದ್ರ ಅದು ನಿಮ್ ಕನಸಂತ ತಿಳ್ಕೊಂಡ್ಬಿಡ್ರಿ. ಏನ್ ಮಾಡ್ಬೇಕು ಅದನ್ನ ಮಾಡಿ ಮುಗಿಸಿನ ನಿಮಗೊಂದು ಇತ್ತೀಚೆಗೆ ಹಾಡ್ತೇನೆ. ನನ್ನನ್ನ ಆಗಳ ತುಳಿತಿದಿ, ನನಗ ಹೊಡಿತಿದಿ, ನನ್ ಮೇಲೆ ಕೈ ಮಾಡ್ತಿದಿ.
ಏಯ್ ನೀನು ಯಾವನೋ, ನೀನೊಬ್ಬನ್ ಗಂಡ್ಸನ? ಒಂದ್ ಹೆಣ್ಣಿನ ಮೇಲೆ ಈ ನಮ್ನಿ ದೌರ್ಜನ್ಯ ಮಾಡಕತ್ತಿಲ್ಲ ನಿನಗ.
ನಿನ್ನ ನೀನೇನ್ ಬ್ರೂಸ್ಲಿ ಅಂತ ತಿಳ್ಕೊಂಡೇನ? ಹಾ, ಹೋಗಿ ಬಂದು ಹೋಗಿ ಬಂದು ಆಗಳಿಂದ ಕಾಲಾಗ ಕೈಯಾಗ ಮೈಯಿಂದ ಹೊಡೆಕತ್ತೇನ ನನ್ನ? ಹಾ, ಏ ಎಲ್ಲಾರು ಏನ್ ನೋಡ್ಕೊಂತ ನಿಂತಿರಿ? ಇವ್ನ ಕೆಳಕ್ ಕುಂದ್ರಸಿ ಕಟ್ಟಿ ಹಾಕ್ರಿ. ಇವ್ನಕ್ಕ ಹಾರಾಟ ಬಾಳ ಆಗೈತಿ, ಇವ್ನ ಕಾಲು ಕೈ ಎಲ್ಲಾ ಸೇರಿ ಹಗ್ಗದಿಂದ ಬಿಗಿರಿ.
ಏ ಬಿಡ್ರ ನನ್ನ.
ಏ ಜುಂಡ್ಯಾ, ನೀ ಏನ್ ಇಲ್ಲಿ ನಿಂತಿ? ಹೋಗ, ಅವ್ರಿಬ್ರ ಕೈಗೆ ಆಗಂಗಿಲ್ಲ, ನೀನು ಹೋಗ.
ಸರಿ ಬಾಸ್. ಇವ್ನ ಯಾಕ ನಕ್ರ ಭಾಳ ಆಗೈತಿ, ಹಿಡ್ಕೋರ್ಲೆ ಇವನ್ನ. ಜಲ್ದಿ ಹಗ್ಗ ಕಟ್ರಿ, ಇಲ್ಲಾಂದ್ರೆ ಅವ ಸಿಕ್ಕಿದ ಟೈಮ್ನ ಭಾಳ ಉಪಯೋಗಿಸ್ಕೊಂತಾನ. ಇದ ಚಾನ್ಸ್, ಇವ್ರಿಷ್ಟ್ರನ್ನ ಹೊಡೆದು ನನ್ನ ರಮ್ಯಾನ್ ಹೆಂಗಾರ ಕಾಪಾಡ್ಬೇಕು ನಾನು.
ಇದ ಚಾನ್ಸ್, ನಾನು ಇನ್ಮೇಲೆ ಅಟ್ಯಾಕ್ ಮಾಡ್ಬೇಕು.
ಏಯ್, ನನ್ಗ ಹೊಡಿತಿದಿ?
ನಿನ್ನಿಂದ ನಾನು ಸುಮ್ಮನೆ ಬಿಡೋದಿಲ್ಲ. ನಮ್ಮಿಬ್ರನ್ನ ಜೀವಂತ ಹೋಗಕ್ ಕೊಡೋಂಗಿಲ್ಲ ನೀನು.
ಇದ ಲೊಕೇಶನ್ ಅನ್ನಿಸ್ತಿದ್ರಿ ಅಲ್ರಿ? ಹೌದ್ರಿ, ಎಲ್ಲಾ ಡೀಟೇಲ್ಸ್ ಪ್ರಕಾರ ಇದ ಲೊಕೇಶನ್ ಇರಬೇಕಾರಿ, ಎಲ್ಲ ಇಲ್ಲೇ ತೋರ್ಸಾತೈತ್ರಿ. ಹಂಗಾರ ಅಟ್ಯಾಕ್ ಮಾಡೋಣ್ರಿ ಬರ್ರಿ. ಪಾಪಿಗಳು ಏನೇನ್ ಮಾಡಕತ್ತಾರೋ ಏನಲ್ಲಿ ಒಳಗ. ಏನಿದು?
ಏನೋ ಪೊಲೀಸ್ರ?
ರಮ್ಯಾ, ಸುರೇಶ, ಯಾರೋ ನೀವೆಲ್ಲ?
ಭಾವ.
ಹಾ, ಇವ್ರನ್ನ ಯಾಕೆ ಇಲ್ಲಿ ಇಷ್ಟು ಹಿಂಸೆ ಕೊಡಕತ್ತೀರಿ? ಇವ್ರನ್ನ ಕಿಡ್ನಾಪ್ ಮಾಡಿದ್ರಿ? ನಿಮ್ಮನ್ನ ಒದ್ದು ಒಳಗ್ ಹಾಕಿಸ್ತೇನೆ ತಡಿ. ಶಿವಯ್ಯ, ಇವ್ರನ್ನ ಇಷ್ಟನ್ನು ಅರೆಸ್ಟ್ ಮಾಡ್ರಿ, ಎಲ್ಲಾನು ಪೊಲೀಸ್ ಫೈರ್ ಕರ್ಕೊಂಬರ್ರಿ ಇಲ್ಲಿ. ಸರಿ ರೀ ಸರ್. ಏಯ್ ನಡೀರೋ, ಇನ್ನ ನೀವು ಜೈಲ್ನಾಗ ಮುದ್ದಿ ಮುರಿದ. ಏಯ್ ನಡಿಯೋಲೆ. ಸರ್, ನಾ ಏನು ಮಾಡಿಲ್ರಿ, ನನ್ನ ಯಾಕೆ ಹಿಡ್ಕೊಂತೀರಿ? ಏನು ಮಾಡ್ದ ಇವ್ರ ಗುಂಪ್ನಾಗ ದಿನ ನಡಿ, ಕರ್ಕೊಂಡು ಹೋಗ್ರಿ ಶಿವಯ್ಯ ಇವನ್ನ. ಏ ನಡಿಯೋ, ನಿಮ್ಮಂತವ್ರನ್ನ ಎಷ್ಟು ಜನ ನೋಡಿಲ್ಲ ನಾವು. ಸುರೇಶ, ರಮ್ಯಾ, ಏನಿದೆಯಲ್ಲ ಇವ್ರ ಕೈಗೆ ನೀವ್ ಹೆಂಗ್ ಸಿಕ್ಕಾಕೊಂಡ್ರಿ? ಹೌದು, ನೀವು ಇವ್ರ ಕೈಗೆ ಹೆಂಗ್ ಸಿಕ್ಕಾಕೊಂಡ್ರಿ? ರಮ್ಯಾ ಅವ್ರೆ, ನಿಮ್ಮನ್ನ ನಾನು ಬೆಳಗ್ಗೆ ಇನ್ನೂ ಮಾತಾಡ್ಸಿದ್ನಲ್ಲ, ಆದ್ರೆ ನಿಮ್ಮನ್ನ ಯಾವಾಗ ಇವ್ರಿಬ್ರು ಕಿಡ್ನಾಪ್ ಮಾಡಿದ್ರಿ ಇವ್ರಿಷ್ಟು ಸೇರ್ಕೊಂಡು?
ಸರ್, ಅದು ನಾನು ಅ, ಸುರೇಶ ಎಲ್ಲಿ ಹೋಗ್ಯಾನ ಏನು ಎತ್ತ ಪತ್ತೆ ಹಚ್ಚಬೇಕು ಅಂತ ಹೇಳಿ ಹೋಟ್ಲ್ ಕಡೆ ಹೊಂಟಿದ್ದೆ. ಅವಾಗ ಇವ್ರು ನನ್ನನ್ನು ಕಿಡ್ನಾಪ್ ಮಾಡಿದ್ದು.
ಆದ್ರೆ ಅದು ಸರಿ, ಇವರು ನಿಮ್ಮನ್ನೆಲ್ಲ ಕಿಡ್ನಾಪ್ ಮಾಡಕ್ ಏನ್ ಕಾರಣ? ಹೌದು ಸುರೇಶ, ಕಿಡ್ನಾಪ್ ಮಾಡಕ್ ಏನ್ ಕಾರಣ? ಇವ್ರು ನೋಡಿದ್ರ ದುಡ್ಡಿಗ ನನ್ನ ಹತ್ರ ಬೇಡಿಕೆ ಇಟ್ಟಿಲ್ಲ, ಆದ್ರೆ ಏನ್ ಏನಾಗಿತ್ತು ಇವ್ರ ಉದ್ದೇಶ? ಅಣ್ಣ, ಇವ್ರು ಬಹಳ ಖತರ್ನಾಕ್ ನನ್ ಮಕ್ಳು.
ಹೌದು ಭಾವ, ಇವರು ಭಾಳ ಖತರ್ನಾಕು.
ಸರ್, ಇವ್ರದ್ದು ಏನೈತ್ ಗೊತ್ತೇನ್ರಿ? ಇವ್ರದೊಂದು ಗ್ಯಾಂಗ ಐತ್ರಿ, ಬರೀ ಹೆಣ್ಮಕ್ಳನ್ನ ದುರುಪಯೋಗ ಮಾಡ್ಕೊಳ್ಳೋದ್ರಿ. ಏನು? ಹೌದ್ರಿ, ಆಕ್ಚುಲಿ ಇವರು ರಮ್ಯಾನ್ ಸಲುವಾಗಿನ ನನ್ನನ್ನ ಕಿಡ್ನಾಪ್ ಮಾಡಿದ್ದು. ಸುರೇಶ, ಏನ್ ಹೇಳಾತಿದಿ? ಅಣ್ಣ, ಅದು ಇವರು ಯಾವಾಗ ರಮ್ಯಾನ್ ನೋಡ್ಯಾರ, ರಮ್ಯಾನ್ ಮೇಲೆ ಒಂದು ಕಣ್ ಬಿದ್ದೈತಿ. ಅವ ಗುಂಪಿನ ಮುಖ್ಯಸ್ಥ ಅದನಲ್ಲ, ಅವ್ನ್ ಕಣ್ಣು ರಮ್ಯಾನ್ ಮೇಲೆ ಬಿದ್ದೈತಿ. ಅವ್ರು ಹಂಗಾಕಿನ್ನ ಅಬ್ಸರ್ವ್ ಮಾಡ್ಕೊಂತಾನ ಅದಾರ. ನನ್ನ ಜೊತೆ ಮದುವೆ ಫಿಕ್ಸ್ ಆಗಿದ್ದೆಲ್ಲ ಗೊತ್ತಾಗೈತಿ. ಹಂಗಾಗಿ ಈಗ ರಮ್ಯಾನ್ ಹಿಡಿಬೇಕು ಅಂತಂದ್ರ ನನ್ ಮೂಲಕ ಹಿಡ್ಕೋಬೇಕು ಅಂತಂದ ಹೇಳಿ ಮೊದ್ಲು ನನ್ನನ್ನ ಕಿಡ್ನಾಪ್ ಮಾಡಿದ್ರು. ಆಮೇಲೆ ಏನ್ ಮಾಡಿದ್ರು ಅಂದ್ರ ನನಗ ಹೆದರ್ಸಿ ಬೆದರ್ಸಿದ್ರು. ಅಲ್ಲ, ನಿನ್ನನ್ನ ಕಿಡ್ನಾಪ್ ಮಾಡ್ಕೊಂಡ್ ಬಂದ್ರ ಅವ್ರಿಗೇನ್ ಲಾಭ? ಅದು ರಮ್ಯಾ ಬೇಕಂದ್ರ? ಅದು ಏನಿಲ್ಲ ಅಣ್ಣ, ಈಗ ಈಕಿ ಎಲ್ಲೂ ಸಿಕ್ಕಿಲ್ಲ ಅವ್ರ ಕೈಯಾಗ. ಆ ಟೈಮಿಗ ನಾನ್ ಸಿಕ್ಬಿಟ್ಟೇನಿ. ನನ್ನನ್ನ ಕರೆದು ನನ್ನನ್ನ ಹೆದರ್ಸಿ ಬೆದರ್ಸಿ ಈಕಿನ ಕರ್ಸ್ಕೋಬೇಕು ಅನ್ನೋ ಉದ್ದೇಶ ಅವ್ರದ್ದಾಗಿತ್ತು. ಆದ್ರೆ ಯಾವ್ದೇ ಕಾರಣಕ್ಕೂ ಅವ್ರು ಹೇಳಿದ ಮಾತು ಕೇಳಲಿಲ್ಲ. ಆಮೇಲೆ ಇವ್ರಿಂದ ದೊಡ್ಡ ಜಾಲನ ಐತಿ. ಇವ್ರು ಏನೇನ್ ಮಾಡ್ತಾರೆ ಗೊತ್ತಾ ಸರ್? ಈಗ ಸದ್ಯಕ್ಕೆ ಏನೇನಾಗೈತಿ ಎಲ್ಲ ನಿಮ್ಮ ಹತ್ರ ಎಕ್ಸ್ಪ್ಲೇನ್ ಮಾಡ್ಬಿಡ್ತೀನಿ. ಆಮೇಲೆ ಪೊಲೀಸ್ ಸ್ಟೇಷನ್ಗೆ ಬಂದು ಒಂದು ಕಂಪ್ಲೇಂಟ್ ಬರ್ಕೊಡ್ತೀನಿ. ಆಮೇಲೆ ನೀವು ಮುಂದಿನ ಆಕ್ಷನ್ ತಗೊಳ್ರಿ. ಸರಿ ರೀ ಸರ್. ಇದಿಷ್ಟು ಈ ಗ್ಯಾಂಗಿನ ಕೆಲಸ ರೀ. ಹಿಂಗ ಇವರು ದುಡ್ಡು ಸಂಪಾದನೆ ಮಾಡ್ತಾರ್ರಿ. ಏನು, ಇವ್ರ ಹಿಂದೆ ಇಷ್ಟೊಂದು ದೊಡ್ಡ ಜಾಲನ ಐತಾ? ಆ ಇವ್ರು ಇಷ್ಟೆಲ್ಲ ಅದರಂತ ಗೊತ್ತಿರ್ಲಿಲ್ಲ ರೀ ನನಗ. ಆದ್ರೆ ನಿಮ್ಮಿಂದ ಇವತ್ತ ಇಷ್ಟು ದೊಡ್ಡ ಜಾಲನ ಹಿಡ್ಬಿಟ್ಟೆ ನಾನು. Thanks ರೀ ಸೂರಜ್. ರಮ್ಯಾ, ನಿನಗೊಂದು ಹ್ಯಾಟ್ಸ್ ಆಫ್ ಅಮ್ಮ. ರಮ್ಯಾ, ನೀ ತೋರಿದ್ದ ಧೈರ್ಯ ಐತಲ್ಲ, ನಿಜವಾಗ್ಲೂ ಮೆಚ್ಚುವಂತದ್ದು.
ಇಲ್ಲ ಸುರೇಶ್, ಅದು ನೀವು ಅಷ್ಟೆಲ್ಲ ಫೈಟ್ ಮಾಡ್ತಿರ್ಬೇಕಾದ್ರೆ ನಾನು ಸುಮ್ಮನೆ ಇರೋದು ನನಗೂ ಸರಿ ಅನ್ನಿಸ್ಲಿಲ್ಲ. ಆಗಿದ್ದಾಗ್ಲಿ ಹೋಗಿ, ಜೀವ ಹೋದ್ರೆ ಹೋಗ್ಲಿ, ಇದ್ರೆ ಇರಲಿ ಅಂತಂತ ಹೇಳಿ ನಾನು ಒಂದು ಧೈರ್ಯ ಪಟ್ಟು ಧೈರ್ಯ ತಗೊಂಡು ಹಿಂಗೆ ಮಾಡಿದೆ.
ಹಿಂಗಿರ್ಬೇಕ್ರಿ ಹೆಣ್ಮಕ್ಳಂದ್ರ. ಆದ್ರ ಅಣ್ಣ, ನಿಮ್ಗ ನಾವಿಲ್ಲಿರೋದು ಜಾಗ ಹೆಂಗ್ ಗೊತ್ತಾಯ್ತು ಸರ್, ಹೇಳ್ಬೋದಾ? ಏನಿಲ್ಲ, ಮೊದಲು ನಿನ್ನ ಕಿಡ್ನಾಪ್ ಮಾಡಿದಾಗ ನಮ್ಗೆ ಯಾವ್ದೇ ರೀತಿ ಸುಳು ಸಿಕ್ಕಿದ್ದಿಲ್ಲ. ಹೌದ್ರಿ, ಅವರು ನಿಮ್ಗೆ ಸುಳಿವು ಸಿಗಬಾರ್ದು ಅಂತ ಹೇಳಿ ಒಂದೊಂದ್ಸಲ ಒಂದೊಂದ್ ಜಾಗದಾಗ ಒಬ್ಬೊಬ್ರನ್ನ ಕಳಿಸ್ತಾರ್ರಿ. ಅವರು ಯಾವ್ದೇ ರೀತಿ ಫೋನ್ ಅದು ಬಳಸೋದಿಲ್ರಿ. ಹ್ಮ್ ನಾನು ಫೋನಿನ ಮೂಲಕ ಟ್ರೇಸ್ ಮಾಡಕ್ ನೋಡ್ದೆ, ಆದ್ರೆ ಏನೂ ಸಿಗ್ಲಿಲ್ಲ. ಆದ್ರೂ ಕಳ್ಳ ಏನಾರು ಬಿಟ್ಟು ಹೋಗ್ತಾನಂತಾರಲ್ಲ, ಹಂಗಾಗಿ ನನಗೆ ಒಂದು ಸಣ್ಣ ಕ್ಲೂ ಮೇಲೆ ಸಿಕ್ತು. ಆದ್ರೆ ರೀ ಅವರು ಒಂದ್ಸಲ ಬಂದವ್ರು ಇನ್ನೊಂದ್ಸಲ ಬರಲ್ಲ. ಅಂದ್ರ ನನ್ನನ್ನ ಕಿಡ್ನಾಪ್ ಮಾಡಕ್ ಬಂದವರು ರಮ್ಯಾನ ಕಿಡ್ನಾಪ್ ಮಾಡಕ್ ಬರ್ಲಿಲ್ಲ. ಅದ ಗ್ರೂಪ್ ಬೇರೆ, ಇದ ಗ್ರೂಪ್ ಬೇರೆ. ಹ್ಮ್ ಇವರು ಇಷ್ಟು ಜಾಣರದಾರ, ಅದಕ್ಕ ನಾನು ತಲೆ ಉಪಯೋಗಿಸಿದೆ. ಅಲ್ಲಿ ಹತ್ರದೊಳಗಡೆ ಸಿ ಸಿ ಕ್ಯಾಮ್ರಾ ಇರ್ತಾವಲ್ಲ, ಅದನ್ನೆಲ್ಲ ಚೆಕ್ ಮಾಡಕ್ ಹೇಳಿದ್ದೆ ನಾನು. ಅಲ್ಲಿಂದ ಮಾಡಿದ್ಮೇಲೆ ನೆಕ್ಸ್ಟ್ ನಿಮ್ಮ ಅಣ್ಣ ಅವರು ರಮ್ಯಾನ್ದ ಕಿಡ್ನಾಪ್ ಆಗೈತೆ ಅಂತ ಹೇಳಿದ್ರಲ್ಲ, ಇಮಿಡಿಯೇಟ್ ನಾನೇನ್ ಮಾಡ್ಬಿಟ್ಟೆ, ಆ ಆ ಸ್ಪಾಟಿಗೆ ಹೋದೆ. ಅಂದ್ರೆ ರಮ್ಯಾನ್ ಮನ್ಯಾಗ ಫೋನ್ ಮಾಡಿ ಅವ್ರಿಗೆಲ್ಲ ವಿಚಾರ ತಿಳ್ಕೊಂಡೆ, ಎಲ್ಲಿ ಹೊಂಟಾಳ ಅಂತ ಹೇಳ ಅಂತ ಹೇಳಿ. ಲಕಿಲಿ ರಮ್ಯಾ ಅವ್ರ ಮನ್ಯಾಗ ಎಲ್ಲಿ ಹೊಂಟೇನೆ ಅಂತ ಹೇಳಿದ್ಲಲ್ಲ, ಹಂಗಾಗಿ ನಮ್ಗೆ ಲೊಕೇಶನ್ ಟ್ರೇಸ್ ಮಾಡಕ್ಕೆ ಭಾಳ ಈಸಿ ಆಯ್ತು. ಆಮೇಲೆ ಏನು ಅಂತ ಅಂದ್ರೆ, ರಮ್ಯಾ ಅವರೇ, ನೀವು ಪೊಲೀಸ್ ಸ್ಟೇಷನ್ಗೆ ಬಂದಿದ್ರಿ ಗೊತ್ತಾಯ್ತಾ?
ಹೌದು ಸರ್.
ಬಂದಾಗ ನಾನು ಮ್, ಏನ್ ಮಾಡಿದ್ದೆ ಅಂದ್ರೆ, ನಮ್ಮ ಲೇಡಿ ಪೊಲೀಸವರು ಸ್ವಲ್ಪ ನಿಮ್ಮನ್ನ ಒಳಗೆ ಕರ್ಕೊಂಡು ಹೋಗಿದ್ರು ಗೊತ್ತೈತ್ರಿ?
ಹೌದು ಸರ್.
ಹೆಂಗಾರ ಆಗ್ಲಿ ನಿಮ್ಮ ಮೇಲೆ ಒಂದು ಕಣ್ಣಿಟ್ಟಿರೋಣ ಅಂತ ಹೇಳಿ ನಾನು ಅವ್ರ ಹತ್ರ ಒಂದು ಸೀಕ್ರೆಟ್ ಮಿಷನ್ ಮಾಡಕ್ ಹೇಳಿದ್ದೆ ರೀ.
ಅಂದ್ರೆ ನಿಮ್ಗೆ ನನ್ನ ಮೇಲೆ ಡೌಟ್ ಇತ್ತಾ?
ಛೇ ಇಲ್ಲ, ನಿಮ್ಮ ಮೇಲೆ ನನಗೆ ಯಾವುದೇ ರೀತಿ ಡೌಟ್ ಇರಲಿಲ್ಲ. ಆದ್ರೆ ನಾನು ಜಸ್ಟ್ ಒಂದು ಸಸ್ಪೆಕ್ಟ್ ಮಾಡಿದ್ದೆ, ಅವರು ನಿಮ್ಮನ್ನ ಕಿಡ್ನಾಪ್ ಮಾಡ್ತಾರ ಅನ್ನೋದು ಒಂದು ಸ್ವಲ್ಪ ನನ್ನ ತಲೆ ಒಳಗೆ ಇರಲಿಲ್ಲ. ಆದ್ರೂ ಹೆಂಗಾರ ಇರ್ಲಿ ಅಂತ ಹೇಳಿ ಸೇಫರ್ ಸೈಡ್ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡಿದ್ರ ನನಗೆಲ್ಲ ಇನ್ಫಾರ್ಮೇಶನ್ ಬೇಕು ಅಂತ ಹೇಳಿ ನಾನೇನ್ ಮಾಡಿದ್ದೆ, ನಮ್ಮ ಮೇಡಮ್ ಅವ್ರ ಮುಂದೆ ಹೇಳಿ ಈ ರೀತಿ ಮಾಡಿಸಿದ್ದೆ. ಆದ್ರೆ ಅದು ನಿಜವಾಗ್ಲೂ ವರ್ಕೌಟ್ ಆಯ್ತು. ಸಿ ಸಿ ಕ್ಯಾಮ್ರಾ ಸುಳ್ಳಿನ ಮೂಲಕ ನಾನು ಸ್ವಲ್ಪ ಡೀಟೇಲ್ಸ್ ತಕೊಂಡೆ. ಆದ್ರ ನೀವು ಬಂದ್ರಲ್ಲ, ನೀವೆಲ್ಲೆಲ್ಲಿ ಹೋಗ್ತೀರಿ, ಏನೇನ್ ಮಾಡ್ತೀರಿ, ಪ್ರತಿಯೊಂದು ನನ್ಗೆ ಟ್ರ್ಯಾಕ್ ಆಗತ್ತಿತ್ತಲ್ಲಿ. ಲೊಕೇಶನ್ ಅನ್ನ ನಾವು ಟ್ರೇಸ್ ಮಾಡಾತಿದ್ವಿ. ಯಾವಾಗ ನೀವು ಕಿಡ್ನಾಪ್ ಆಗಿರಿ ಅನ್ನೋ ವಿಷಯ ಗೊತ್ತಾಯ್ತಲ್ಲ, ನಾವೇನ್ ಮಾಡಿದ್ವಿ, ಇಮಿಡಿಯೇಟ್ ನಿಮ್ಮನ್ನ ಟ್ರ್ಯಾಕ್ ಮಾಡಕ್ ಶುರು ಮಾಡಿದ್ವಿ. ನೀವು ಎಲ್ಲೆಲ್ಲಿ ಮೂವ್ಮೆಂಟ್ ಹಾಕತ್ತಿದ್ರಲ್ಲ, ಪ್ರತಿಯೊಂದು ನಾವು ನೋಡಕತ್ತಿದ್ವಿ, ಟ್ರ್ಯಾಕ್ ಮಾಡಕತ್ತಿದ್ವಿ. ಸೊ ನಮ್ಗೆ ಈಸಿಯಾಗಿ ಗೊತ್ತಾಗ್ಬಿಡ್ತು. ಯಾವಾಗ ಅದು ಒಂದು ಪ್ಲೇಸ್ ಒಳಗಡೆ ಇತ್ತಲ್ಲ, ಸೊ ನಮ್ಗೆ ಗೊತ್ತಾಯ್ತು ಇದು ಆ ಪ್ಲೇಸ್ ಅಂತ ಹೇಳಿ. ಇಮಿಡಿಯೇಟ್ ನಾವು ನಾನು ನನ್ನ ಟೀಮ್ನ ಕರ್ಕೊಂಡು ಇಲ್ಲಿಗೆ ಬಂದ್ಬಿಟ್ಟೆ. ಹಾಗಾಗಿ ನಿಮ್ಮನ್ನ ಐಡೆಂಟಿಫೈ ಮಾಡಕ್ ನಮ್ಗೆ ಈಸಿ ಆಯ್ತು. Sir, thank you so much ರೀ, ನೀವು ಸರಿಯಾದ ಟೈಮಿಗೆ ಬಂದ್ರಿ. ಆದ್ರೂ ನೀವು ತಗೊಂಡಂತ ದಿಟ್ಟ ನಿರ್ಧಾರದಿಂದ ಇವತ್ತ ನೀವು ಸೇಫ್ ಆಗಿ ಉಳಿದ್ರಿ. ಇಲ್ಲಾಂದ್ರ ಮತ್ತು ಎಲ್ಲ ಆದ್ಮೇಲೆ ಪೊಲೀಸರು ಬಂದ್ರು ಅಂತಿದ್ರು. ಸರ್, ಇಷ್ಟೆಲ್ಲ ಆದ್ಮೇಲೆ ಅವರು ನಮ್ಮನ್ನ ಜೀವ ಸಹಿತ ಉಳಿಸಬಾರ್ದು ಅನ್ನಕತ್ತಿದ್ರು. ಹಂಗಾಗಿ ನಾನೇನ್ ಮಾಡ್ಬಿಟ್ಟೆ, ಯಾವಾಗ ಅವ ನನ್ನ ರಮ್ಯಾನ್ ಮೇಲೆ ಎಗರಾಕತ್ನಲ್ಲ, ನನಗೆ ಎಲ್ಲಿ ಸಿಟ್ಟು ಬಂತು. ಹಂಗಾಗಿ ಹೆಂಗಾರ ಮಾಡಿ ತಪ್ಪಿಸ್ಕೊಳ್ಳಬೇಕು ಅಂತ ಹೇಳಿ ಡಿಸೈಡ್ ಮಾಡಿದೆ. ನನ್ನ ರಮ್ಯಾನ ಕಾಪಾಡ್ಲೇಬೇಕು ಅಂತ ಹೇಳಿ ಡಿಸೈಡ್ ಮಾಡಿ ಏನ್ ಮಾಡಿದೆ, ತಲೆ ಒಳಗೆ ಅನ್ಕೊಂತಿರ್ಬೇಕಾದ್ರೆ ಅವ್ರು ಏನ್ ಮಾಡ್ಬಿಟ್ರು ಅಂದ್ರೆ, ನಾನು ಆ ಗುಂಪಿಂದು ಲೀಡರ್ಗೆ ಹೊಡೆದ್ನಲ್ಲ, ಅವ್ನಿಗೆ ಸಿಟ್ಟು ಬಂದು ನನ್ನನ್ನ ಒಂದ್ ಕಡೆ ಕೂಡ ಹಾಕಕ್ ಹೇಳ್ದ ಅವ್ನು ಕಟ್ಟಿ ಹಾಕಿ. ಸೊ ಅದ ರೈಟ್ ಚಾನ್ಸ್ ಅಂತ ಹೇಳಿ ನಾನೇನ್ ಮಾಡಿದೆ, ಅವ್ರಿಬ್ರ ಮೇಲೆ ಅಟ್ಯಾಕ್ ಮಾಡಿದೆ. ಅದೇ ಟೈಮಿಗೆ ರಮ್ಯಾನು ಅಟ್ಯಾಕ್ ಮಾಡಿದ್ಲು. ಅಷ್ಟೊತ್ತಿಗೆ ನೀವು ಬಂದ್ರಿ. ವಾವ್, ಗ್ರೇಟ್ ರಮ್ಯಾ ಅವರೇ, ಪುಣ್ಯಕ್ಕೆ ಏನೂ ಪ್ರಾಬ್ಲಮ್ ಆಗಿಲ್ಲ. ಸುರೇಶ, ರಮ್ಯಾ, ನಡೀರಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ಒಂದು ಕಂಪ್ಲೇಂಟ್ ಲಾಡ್ಜ್ ಮಾಡಿ ಮನೆಗೆ ಹೋಗೋಣಂತ. ಇಬ್ರು ಮನ್ಯಾಗ ಭಾಳ ಟೆನ್ಷನ್ ಆಗ್ಯಾರ. ಅಮ್ಮ, ಮಧು, ನಿಮ್ಮ ಮನ್ಯಾಗ ಎಲ್ಲ ಭಾಳ ಅಂದ್ರೆ ಭಾಳ ಟೆನ್ಷನ್ ಆಗ್ಯಾರ. ಅಮ್ಮ ಅಂತೂ ನಿನ್ನೆಯಿಂದಾನು ಫುಲ್ ಟೆನ್ಷನ್ ತಗೊಂಡು ಊಟನ ಕಮ್ಮಿ ಮಾಡ್ಬಿಟ್ಟಾಳ. ನನ್ಗೆ ಅದ ಟೆನ್ಷನ್ ಆಗ್ಬಿಟ್ಟಿತ್ತು, ಎಲ್ಲಾರು ಹೆಚ್ಚು ಕಡಿಮೆ ಆದ್ರೆ ಏನ್ ಮಾಡ್ಬೇಕಂತ ಹೇಳಿ. ಅಣ್ಣ, ಅಮ್ಮಗ ಫೋನ್ ಮಾಡಿ ಹೇಳ್ಬಿಡು. ಹ್ಮ್ ಅದ ಅಮ್ಮಗ ಮಧುಗ ಫೋನ್ ಮಾಡಿ ಹೇಳ್ಬಿಡ್ತೀನಿ. ಆಮೇಲೆ ರಮ್ಯಾ, ನಿಮ್ಮ ಮನೆಗೂ ಸುದ್ದಿ ತಿಳಿಸ್ತೀನಿ. ಇನ್ನೊಂದು ತಾಸ್ನಾಗ ನಾವು ಮನೆಗೆ ಬರ್ತೇವೆ ಅಂತ ಹೇಳ್ತೇನೆ.
ಸರಿ ಭಾವ.
ಸೂರಜ್ ಅವರೇ, ಹೋಗೋಣ ಇನ್ನು? ಶೋರ್ ಸರ್, ಬನ್ನಿ.